ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾವು ಒಂದು ಮಾರ್ನಿಂಗ್ ಶಾರ್ಟ್ ರೈಡ್ ಹೋಗ್ತಾಯಿದ್ದೀರಿ. ಸೊ ಪಿಲಿಯನ್ ಇರೋ ಕಾರಣಕ್ಕೆ ಸ್ಟಾಕ್ ಸೀಟ್ನ ಹಾಕ್ತಿದ್ದೀನಿ. ಸೊ ಅದೊಂದು ಸಲ ಹೆಂಗೆ ಹಾಕೋದು ಅಂತ ತೋರಿಸ್ತೀನಿ. ಸೀಟ್ ತೆಗಿಬೇಕಂತಂದರೆ ಇಲ್ಲಿ ಸೈಡಲ್ಲಿ ಒಂದು ಪ್ಯಾನಲ್ ಇರುತ್ತೆ. ತೆಗ್ದಿದ್ದಾದಮೇಲೆ ಇಲ್ಲೊಂದು ಬಟನ್ನ ಪುಲ್ ಮಾಡಿದ ತಕ್ಷಣ ಸೀಟ್ನ ರಿಲೀಸ್ ಮಾಡುತ್ತೆ. ಸೊ ಅಷ್ಟೇ, ತುಂಬ ಈಸಿ. ಮತ್ತು ಈ ಡಬಲ್ ಸೀಟ್ ಏನಿಲ್ಲ, ಇದೊಂದು ಚೂರು ಮುಂದೆ ಪುಷ್ ಕೊಟ್ಟು ಹಿಂಗೆ ಪ್ರೆಸ್ ಮಾಡಿದ್ರೆ ಲಾಕ್ ಆಗುತ್ತೆ. ಸೊ ನಾನು ಮೊದಲೇ ಹೇಳ್ದಂಗೆ ಈಸಿ ಪ್ರಾಸೆಸ್ ಇದು. ಸೊ ಅದನ್ನೊಂದ್ಸಲ ತೋರಿಸೋಣ ಅಂತ ವೀಡಿಯೋ ಮಾಡ್ತೀವಿ. ಇದು ಪಿಲಿಯನ್ನ ಪಿಕ್ ಮಾಡಿದಾದ್ಮೇಲೆ ಸಿಗೋಣ. ಹ್ಞೂ ಹಲೋ ಸುರೇಶ್, ಒಂದು ಐದು ನಿಮಿಷ ಇರ್ತೀರಿ ಸುರೇಶ್ ಅಲ್ಲಿ. ಸೊ ನಾವು ಬೆಳ ಬೆಳಗ್ಗೆ ಏನಕ್ಕೆ ಹೋಗ್ತೀರಿ ಅಂತಂದರೆ ಒಂದು ಟ್ರಾಫಿಕ್ ಅವಾಯ್ಡ್ ಮಾಡೋದಕ್ಕೆ. ಸೊ ಇವತ್ತು ನಮ್ಮ ಪ್ಲ್ಯಾನ್ಸ್ ಬಂದು ಸಿಕ್ಸ್ ಓ ಕ್ಲಾಕಿಗೆಲ್ಲ ಹೊಸಕೋಟೆ ಹತ್ರ ಇರಬೇಕು ಅಂತ ಇದ್ದಿದ್ದು. ಆದರೆ ಲಾಸ್ಟ್ ಮಿನಿಟಲ್ಲಿ ಸೆವೆನ್ ಓ ಕ್ಲಾಕಿಗೆ ಶಿಫ್ಟ್ ಆಯಿತು. ಅದರಲ್ಲಿ ಅದ್ರಲ್ಲಿ ಬೇರೆ ಹಾಫ್ ಆನ್ ಅವರ್ ಲೇಟ್ ಬೇರೆ ಆಗೋಗಿದೆ. ಇವಾಗ ಒಂದು ಸೆವೆನ್ ತರ್ಟಿ ಫೈವ್ ಆಗಿದೆ. ಒಂದು ಫ್ಯೂಲ್ ಸ್ಟಾಪ್ ಹಾಕ್ಕೊಂಡು ಇಲ್ಲಿಂದ ಡೈರೆಕ್ಟ್ ಹೊಸಕೋಟೆಗೆ ಬಿಡೋಣ. ಶಾರ್ಟ್ ರೈಡ್ ಹೋಗೋಣ ಅಂತ ಹೋಗ್ತಾ ಇದ್ದೀರಿ Chikkaballapura ಕಡೆ. ವೀಕೆಂಡಲ್ಲಿ ಹೋಗ್ತೀರಾ, ವೀಕ್ ಡೇಸಲ್ಲಿ ಹೋಗ್ತೀರಿ, ಆ್ಯಸ್ ಯೂಶುವಲ್ ಟ್ರಾಫಿಕ್ ಇರೋದಿಲ್ಲ ಮತ್ತು ಆರಾಮಾಗಿ ಹೋಗಿ ಬರ್ಬೋದು ಅಂತ. ನಾವು ಕರೆಕ್ಟಾಗಿ ಆರು ಗಂಟೆಗೆ ಅಂತ ಪ್ಲ್ಯಾನ್ ಮಾಡ್ದಂಗೆ ಆರು ಗಂಟೆಗೆ ಬಿಟ್ಟಿದ್ರೆ ಟ್ರಾಫಿಕ್ ಇರ್ತಾ ಇರಲಿಲ್ಲ. ಸೊ ಇಲ್ಲಿಂದ ಹೊಸಕೋಟೆ ತನಕ ಹಂಗೆ ಇರುತ್ತೆ. ಹೊಸಕೋಟೆ ದಾಟಿದ್ಮೇಲೆ ನನ್ನ ಪ್ರಕಾರ ಟ್ರಾಫಿಕ್ ಇರೋದಿಲ್ಲ. ಸೊ ನಾನು ಪ್ರೀವಿಯಸ್ ವೀಡಿಯೋಲಿ ಒಂದು ಸ್ವಲ್ಪ ಡೀಟೇಲ್ಸ್ ಹೇಳೋದನ್ನು ಮರ್ತಿದ್ದೆ. ಸೊ ನೀವೇನಾದರೂ ಪ್ರೀವಿಯಸ್ ವೀಡಿಯೋ ನೋಡಿರಲಿಲ್ಲ ಅಂತಂದರೆ ನೋಡ್ಕೊಂಬನ್ನಿ. ಸೊ ಪ್ರೀವಿಯಸ್ ವೀಡಿಯೋ ಬಂದು ಫೋರ್ ಇಯರ್ಸ್ ಓನರ್ಶಿಪ್ ಬಗ್ಗೆ ಮಾಡಿದ್ದೀನಿ ನನ್ನ ಗಾಡಿ ಬಗ್ಗೆ. ಸೊ ಈ ಇಂಟರ್ಸೆಪ್ಟರಲ್ಲಿ ಏನೇನು ಪ್ರಾಬ್ಲಮ್ಸ್ ಫೇಸ್ ಮಾಡಿದೆ, ಏನೇನು ಮಾಡಿಫಿಕೇಷನ್ಸ್ ಮಾಡಿಸಿದ್ದೀನಿ ಅಂತ. ಮೇನ್ ಏನು ಮರ್ತಿದ್ದೆ ಅಂತಂದರೆ ಇದರಲ್ಲಿ ಬರೋ ಅಂಥ ಟಯರ್ಸು.
ಸೊ ನಮ್ಗೆ ಈಗ ಇಂಟರ್ಸೆಪ್ಟ್ರಲ್ಲಿ ಬರ್ತಿರೋದು ಸಿಯೆಟ್ ಟೈರ್ಸು, ಅಷ್ಟೊಂದು ಗ್ರಿಪ್ ಇಲ್ಲ. ಸೊ ಹೊಸ ಮಾಡಲಲ್ಲಿ ಸಿಯೆಟ್ ಹಾಕಿದ್ರು, ಆದರೆ ನಾನು ಗಾಡಿ ತೊಗೊಳೋವಾಗ ಪೆರಲಿ ಟೈರ್ಸ್ ಇದ್ದಿದ್ದು. ಸೊ ಇವಾಗ ನಾನೇನಾದರೂ ಹೊಸದು ಹಾಕಿಸ್ಬೇಕಂದ್ರೆ ಆಲ್ಮೋಸ್ಟ್ ನನಗೆ ತರ್ಟಿ ತೌಸಂಡ್ ಬೀಳುತ್ತೆ. ಅಲ್ಲಿಗೂ ಸಿಯೇಟ್ಗೂ ಏನು ಡಿಫ್ರೆನ್ಸ್ ಅಂತಂದರೆ, ಫೆರಲ್ಲಿ ಒಂದು ಒಳ್ಳೆ ಬ್ರ್ಯಾಂಡು ಮತ್ತು ಒಳ್ಳೆ ಗ್ರಿಪ್ ಇರುತ್ತೆ. ಸಿಯೇಟು ಒಳ್ಳೆ ಬ್ರ್ಯಾಂಡ್ ಇಲ್ಲ ಅಂತ ಅಂತಿಲ್ಲ, ಆದರೆ ಪೆರಲ್ಲಿ ಅಷ್ಟು ಗ್ರಿಪ್ಪು ಮತ್ತು ಕಾನ್ಫಿಡೆನ್ಸ್ ಸಿಯೇಟಲ್ಲಿಲ್ಲ. ಏನಾಯಿತು ಅಂತಂದರೆ ಡಿಮ್ಯಾಂಡ್ ಜಾಸ್ತಿ ಆದಾಗ ಗಾಡಿ ಪ್ರೈಸು ಜಾಸ್ತಿ ಮಾಡಿದ್ರು. ಅವರು ಗಾಡಿ ಕಡಿಮೆಗೆ ಬೀಳಲಿ ಅಂತ ಅವರು ಟೈರ್ಸ್ನೆಲ್ಲ ಚೇಂಜ್ ಮಾಡಿದ್ದಾರೆ. ಟೆನ್ ಫಿಫ್ಟೀನ್ ತೌಸಂಡ್ ಕಡಿಮೆ ಬಿದ್ದಿದೆ ಅವ್ರಿಗೆ. ಅದರಲ್ಲಿನೂ ಕೊಟ್ಟಿದ್ರೆ ಚೆನ್ನಾಗಿರೋದು, ಯಾಕಂದರೆ ಸಿಯೇಟಲ್ಲಿ ಅಷ್ಟೊಂದು ನಾನು ಹೇಳ್ದಂಗೆ ಕಾನ್ಫಿಡೆನ್ಸು ಇಲ್ಲ, ಗ್ರಿಪ್ಪು ಇಲ್ಲ. ಸೊ ಅದೊಂದು ಮೇಂಟೈನ್ ಮಾಡ್ಕೊಂಬಂದಿದ್ರೆ ಇನ್ನೂ ಚೆನ್ನಾಗಿ ಸೇಲ್ಸ್ ಆಗಿರೋದು. ಆಗಲೇ ಹೇಳ್ದಂಗೆ ಹೊಸಕೋಟೆ ಹತ್ತತ್ರ ಬಂದಾಗ ಟ್ರಾಫಿಕ್ ಅಷ್ಟೊಂದು ಇರಲ್ಲ ಅಂದೆ, ನೀವೇ ನೋಡ್ಬೋದು ಅಷ್ಟೊಂದು ಟ್ರಾಫಿಕ್ ಇಲ್ಲ. ಸೊ ನಾವೀಗ ಬಂದಿದ್ದು ಶಾರ್ಟ್ಕಟ್ ಹೊಸಕೋಟೆ ಟೋಲ್ ಗೇಟ್ಗೆ. ಹೊಸಕೋಟೆ ಟೋಲ್ ಹತ್ರ ಬಂದ್ರಿ, ಇಲ್ಲಿಂದ ಶಿರೀಶ್ ಜಾಯ್ನ್ ಆಗ್ತಾನೆ ನಮ್ಮ ಜೊತೆ. ಇವತ್ತೆಷ್ಟು ಚಳಿ ಇದೆ ಅಂತಂದರೆ ಫುಲ್ ಸ್ಲೀವ್ ಹಾಕಿದ್ರೇನು ಫುಲ್ ಚಳಿ ಹೊಡಿತಿದೆ. ಈಶಾ ಫೌಂಡೇಶನ್ಗೆ ಹೋದಾಗೂ ಗ್ಲೌಸ್ ಇತ್ತು, ಆದರೆ ಆ ಜಂಕ್ಷನ್ ಲೈನಪ್ ತೋರಿಸುವಾಗ ಹಾಕೋಣ ಅಂದೊಂದು ಮರ್ತೇ ಹೋಗಿದೆ. ಅದಕ್ಕೆ ರೈಡ್ ಸ್ಟಾರ್ಟ್ ಆಗಿದ ತಕ್ಷಣನೇ ಹಾಕ್ಕೊಂಡಿದ್ದೀನಿ. ಶಿರೀಶು ಬಂದಿದ್ದಾಯಿತು. ಸೊ ಹೊಸಕೋಟೆ ಬಿಟ್ಟಿದ್ದೀರಿ. ಈಗ ದೇವನಹಳ್ಳಿ ಹೈವೇ ಜಾಯ್ನ್ ಆಗಿದ್ದೀರಿ. ಸೊ ಇವತ್ತಿನ ವಿಡಿಯೋ ಜಾಸ್ತಿ ಮಾತಿರೋದಿಲ್ಲ, ಸ್ವಲ್ಪ ರೈಡ್ ಕ್ಲಿಪ್ಸ್ನ ಆ್ಯಡ್ ಮಾಡಿರ್ತೀನಿ. ಇವತ್ತು ಗಾಳಿನೂ ಒಂಚೂರು ಜಾಸ್ತಿನೇ ಇದೆ. ವಿಂಡ್ ಬ್ಲಾಸ್ಟ್ ಅಂತೂ ಈ ಕಡೆ ಈ ಕಡೆ ಹೆಲ್ಮೆಟ್ನ ನೂಗ್ತಾ ಇದೆ, ಒಂದು ಸ್ಟ್ರೈಟ್ ಅಲ್ಲಿ ಇಟ್ಕೊಳಕ್ ಆಗ್ತಾ ಇಲ್ಲ, ಅಷ್ಟೊಂದು ವಿಂಡ್ ಬ್ಲಾಸ್ಟ್ ಇದೆ. ನೀವೇನಾದ್ರೂ ಹೈವೇಲಿ ಏನಾದ್ರೂ ಓಡಿಸ್ತಾ ಇದ್ದೀರಾ ಅಂದ್ರೆ ಎರಡು ಮೇನ್ ಥಿಂಗ್ಸ್ನ ನೀವು ತಲೆಯಲ್ಲಿ ಇಟ್ಕೊಬೇಕು. ಒಂದು ಲೇನ್ ಏನಾದರೂ ಶಿಫ್ಟ್ ಮಾಡೋವಾಗ ಇಂಡಿಕೇಶನ್ ಯೂಸ್ ಮಾಡಿ, ಮತ್ತೆ ರೈಟ್ ಲೇನ್ ಯಾವತ್ತಿದ್ರು ಫಾಸ್ಟು, ಮತ್ತೆ ಲೆಫ್ಟ್ ಲೇನ್ ಯಾವತ್ತಿದ್ರು ಸ್ಲೋ ಇರುತ್ತೆ. ಸೊ ನಿಮ್ಮ ಸ್ಪೀಡ್ ಪ್ರಕಾರ ನೀವು ಲೈನ್ನ ಚೂಸ್ ಮಾಡಿ. ಏನಿಲ್ಲ, ನಿಮಗೆ ರೋಡ್ ಮೇಲೇನೂ ತೋರಿಸಿರ್ತಾರೆ ಎಷ್ಟು ಹೋಗ್ಬೇಕು ಸ್ಪೀಡ್ ಅಂತ. ಸೊ ಈಗ ನೋಡಿ, ಲೆಫ್ಟ್ ಲೈನ್ ಬಂದು eighty kilometre speed, right lane ಬಂದು ಹಂಡ್ರೆಡ್ಡು. ತ್ರೀ ವೇ ಹೈವೇ ಏನಾದರೂ ಇದ್ದರೆ ಕೊನೆ ಲೈನ್ ಬಂದು ಸಿಕ್ಸ್ಟಿ, ಸೆಂಟರ್ ಬಂದು ಏಯ್ಟಿ, ಮತ್ತು ನಾವು ಇವಾಗ ಹೋಗ್ತಾ ಇದ್ದೀರಲ್ಲ ರೈಟ್ ಬಂದು ಹಂಡ್ರೆಡ್ಡು. ಇದನ್ನ ತಿಳ್ಕೊಂಡಿರಿ. ಸ್ಪೀಡ್ ಲೈನಲ್ಲಿ ಸ್ಲೋ ಹೋದಷ್ಟು ಹಿಂದೆ ಬರೋ ವೆಹಿಕಲ್ಲೂ ಸ್ಪೀಡಲ್ಲಿ ಇರುತ್ತೆ, ಸೊ ಅವ್ರಿಗೂ ಕಂಟ್ರೋಲ್ ಮಿಸ್ ಆಗುತ್ತೆ ಮತ್ತು ಆಕ್ಸಿಡೆಂಟ್ಸ್ ಆಗೋ ಚಾನ್ಸಸ್ ಇರುತ್ತೆ. ಇವಾಗ ಈ ಥರ ಏನಾದರೂ ಸ್ಲೋ ವೆಹಿಕಲ್ಸ್ ಇತ್ತು ಅಂತಂದಾಗ ಏನು ಮಾಡೋಕ್ಕಾಗೋದಿಲ್ಲ, ಇಂಡಿಕೇಶನ್ ಹಾಕ್ಕೊಂಡು ಲೆಫ್ಟ್ ಲೈನ್ಗೆ ಹೋಗಿ. So indication is the main thing ನಮ್ ನಮಗೆ ಬೇಕಾಗಿರೋದು. ಯಾಕಂದರೆ ಹೈವೇ ಅಲ್ಲಿ ಸ್ಪೀಡ್ ಇರ್ತೀರಿ, ಸೊ ಇನ್ನು ಸ್ಪ್ಲಿಟ್ ಸೆಕೆಂಡ್ ಏನಾದರೂ ಆಗ್ಬೋದು. ಸೊ ಅದಕ್ಕೆ ಇಂಡಿಕೇಶನ್ ಹಾಕ್ಕೊಂಡ್ರೆ ನಮ್ಮಿಂದ ಡೈರೆಕ್ಷನಲ್ಲಿ ಹೋಗ್ತಾ ಇದ್ದೀರಿ ಅಂತ ಹಿಂದೆ ಇರೋ ವೆಹಿಕಲ್ಸ್ಗೂ ಹೇಳ್ಬೋದು. ಈ ಇಂಟರ್ಸೆಪ್ಟರಲ್ಲಿ ಇನ್ನೊಂದೇನು ಅಂತಂದರೆ ಫಾಲ್ಟಿ ಫ್ಯೂಲ್ ಗೇಜ್ ಇದೆ. ಎಲ್ಲ ಫಿಲ್ ಮಾಡಿಸ್ದ್ರೇನು ಫುಲ್ ತೋರಿಸೋದಿಲ್ಲ, ಅವಾಗ ಅವಾಗ ಫ್ಯೂಲ್ ಚೆಕ್ ಮಾಡ್ಕೊತಾ ಇರಬೇಕು. ನೀವು ಫ್ಯೂಲ್ ಹಾಕಿ ಒಂದು ಟೂ ತ್ರೀ ಕಿಲೋಮೀಟರ್ಸ್ ಓಡಿಸ್ಮೇಲೆ ನಿಮಗೆ ಫ್ಯೂಲ್ ಗೇಜ್ ನೀಟಾಗಿ ತೋರಿಸುತ್ತೆ. ಅಲ್ಲಿ ತನಕ ನಿಮಗೆ ಎಕ್ಸಾಕ್ಟ್ ಎಷ್ಟಿದೆ ಅಂತ ತೋರಿಸೋದಿಲ್ಲ ಗೇಜಲ್ಲಿ. ನನ್ನ ಪ್ರಕಾರ ಈ ವಿಂಡ್ ಬ್ಲಾಸ್ಟಲ್ಲಿ ಆಡಿಯಬಲ್ ಇದ್ದೀನಿ ಅಂತ ಅನಿಸುತ್ತೆ. ನಾನು ನಮ್ಮ ಮನೆ ಹತ್ರ ಬಿಡೋವಾಗ ಅಷ್ಟೊಂದೇನು ಮಳೆ ಬೀಳುತ್ತೆ ಅಂತ ಅನ್ಸಿರ್ಲಿಲ್ಲ. ಆದರೆ ಶಿರೀಶ್ ಅವ್ರ ಮನೆ ಹತ್ರ ಬಂದಾಗೂ ಅಷ್ಟೊಂದೇನು ಮಳೆ ಬೀಳೋಂಗೆ ಕಾಣುತ್ತಾ ಇರಲಿಲ್ಲ, ಬಿಸಿಲೇ ಇತ್ತು. ನಾವು ಹೈವೇಗೆ ಜಾಯಿನ್ ಆದರೂ ಆಗ ಫುಲ್ ಮೋಡ ಎಲ್ಲ ಮುಚ್ಕೊಂಡಿರೋದು ಗೊತ್ತಾಗ್ತಿದೆ. ಸೊ ಹೋಪ್ಫುಲಿ ನನ್ನ ಪ್ರಕಾರ ಮಳೆ ಬೀಳಲ್ಲ ಅನ್ಸುತ್ತೆ. ನೋಡೋಣ ಏನಾಗುತ್ತೆ ಅಂತ.
ಸೊ ಇಲ್ಲಿಂದ ನಮಗೆ ಹರ್ಷ ಜಾಯ್ನ್ ಆಗಿದ್ದಾನೆ. ಸೊ ಹರ್ಷ ಹತ್ರ ಇರೋ ಗಾಡಿ ಬಂದು K T M R C two hundred. R C ಮತ್ತು ಇಂಟರ್ಸೆಪ್ಟರಲ್ಲಿ ಫ್ಯೂಲ್ ಆಗೋಗಿತ್ತು. ಸೊ ಒಂದು ಫ್ಯೂಲ್ ಸ್ಟಾಪ್ ಹಾಕ್ಕೊಂಡಿದ್ರು ಅವರು, ನಾನು ಮನೆ ಹತ್ರನೇ ಹಾಕ್ಸಿದ್ದೆ. ಸೊ ನಮ್ಮ ಪ್ಲ್ಯಾನ್ ಇದ್ದಿದ್ದು ಬಂದು Chikkaballapura ಹೋಗ್ಬೇಕಾಗಿತ್ತು ಅಂತ, ಇನ್ನೂ ಒಂಚೂರು ಮುಂದೆ ಹೋಗೋಣ ಅಂತ ದೊಡ್ಡಬಳ್ಳಾಪುರ ಆದರೂ ಹೋಗ್ತಾಯಿದ್ದೀರಿ. ಅಲ್ಲಿಂದ ಪ್ಲ್ಯಾನ್ಸ್ ಏನಾದರೂ ಚೇಂಜ್ ಆಗ್ಬೋದು, ನೋಡೋಣ ಏನಾಗುತ್ತೆ ಅಂತ. ಎಷ್ಟು ಚಳಿ ಆಗ್ತಿದೆ ಅಂತಂದರೆ ಗ್ಲೌಸ್ ಹಾಕ್ಕೊಂಡ್ರೂ ಫುಲ್ ಚಳಿ ಆಗ್ತಿದೆ. ಏರ್ ಫಿಲ್ಟರ್ ಆದಮೇಲೆ ಇದೆ ಫಸ್ಟ್ ರೈಡ್ ಹೋಗ್ತಾ ಇರೋದು. ಸೊ ನನಗೊಂಚೂರು ಸ್ಲೈಟ್ ಚೇಂಜಸ್ ಗೊತ್ತಾಯಿತು. ಅದು ಏನು ಅಂತಂದರೆ, ಸೊ ಮೊದಲೆಲ್ಲ ನಾನು ಸ್ಟಾಕ್ ಎಕ್ಸಾಸ್ಟ್ ಇದ್ದಾಗ ಒಂಚೂರು ರೆಸ್ಟ್ರಿಕ್ಷನ್ ಇತ್ತು, ಪವರ್ ಒಂಚೂರು ಹೋಲ್ಡ್ ಮಾಡ್ತಾಯಿತ್ತು ಪವರ್ನ. ಸೊ ಎಕ್ಸಾಸ್ಟ್ ಆದಮೇಲೆ ಫುಲ್ ಫ್ರೀ ಆಯಿತು. ಸೊ ಈಗ ಏರ್ ಫಿಲ್ಟರ್ ಹಾಕಿಸ್ಮೇಲೆ ಅಂತಂದರು ಇನ್ನೂ ಫ್ರೀ ಆಗಿದೆ. ಮತ್ತು ಪಾಪ್ಸು ಅಷ್ಟೇ, ಎಕ್ಸಾಸ್ಟಲ್ಲಿ ಪಾಪ್ಸು ಚೆನ್ನಾಗಿ ಬರ್ತಿದೆ, ಮತ್ತು ಸೌಂಡು ಒಂಚೂರು ಇನ್ಕ್ರೀಸ್ ಆದಂಗೆ ಅನ್ನಿಸ್ತಿದೆ. ದೇವಸ್ಥಾನದ ದರ್ಶನ ಎಲ್ಲ ಮುಗಿಸ್ಕೊಂಡ್ರಿ Chikkaballapura ಅಂತ ರೈಟ್ ಬಂದು ಇದು. ಇನ್ನು ಮುಂದೆ ಹೋಗೋಣ, ಇನ್ನೂ ಟೈಮ್ ಇದೆ, ಇಷ್ಟು ಬೇಗ ಏನಕ್ಕೆ ಮನೆಗೆ ಹೋಗೋದಂತ ದೊಡ್ಡಬಳ್ಳಾಪುರಕ್ಕೆ ಬಂದಾಗ ಆಯಿತು, ಇನ್ನು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೊರ್ಟು ಬಂದ್ಬಿಡೋಣ ಅಂತ ಇಲ್ಲಿ ಬಂದಿದ್ದು. ಸೊ ನಾವೂ ಜಾಸ್ತಿ ವರ್ಷ ಆಗಿತ್ತು ಎಲ್ಲರೂ ಹೋಗಿ, ಆಯಿತು ಅಂತ ಬಂದ್ರಿ. ಆದರೆ scenery ನೋಡಿ ಹೆಂಗಿದೆ ಅಂತ.
ಸೊ ಇಲ್ಲಿ ನಾವು ಪಾರ್ಕಿಂಗ್ ಅಂತ ಗಾಡಿಗೆ ಬಂದು ಹತ್ತು ರೂಪಾಯಿ ಮತ್ತು ಕಾರಿಗೆ ಇಪ್ಪತ್ತು. ಸೊ ಮೊದಲೆಲ್ಲ ಪಾರ್ಕಿಂಗ್ ಅಂತ ಸ್ಪೇಸ್ ಮಾಡಿ ಅಲ್ಲಿ ಚಾರ್ಜ್ ಮಾಡ್ತಿದ್ರು, ಆದರೆ ಈಗ ಎಂಟ್ರೆನ್ಸ್ ಹತ್ರನೇ ತೊಗೊತಿದ್ದಾರೆ. ಸೆಕೆಂಡ್ ಫ್ಯೂಲ್ ಅಪ್ ಆಯಿತು. ಬಿಟ್ಟಾಗ ಐನೂರು ರೂಪಾಯಿಗೆ ಹಾಕ್ಸಿದ್ದೆ. ಇಲ್ಲಿ ಬಂದಾಗ ಪೆಟ್ರೋಲ್ ಖಾಲಿ ಆಗಿತ್ತು, ಒಂದು ನಾನ್ನೂರು ರೂಪಾಯಿಗೆ ಹಾಕ್ಸಿದ್ದೀನಿ. ಲಂಚ್ ಮಾಡೋಣ ಅಂತ ಹೋಟ್ಲ್ ಹುಡುಕ್ತಾ ಇದ್ದೀರಿ. ಸುರೇಶ್ ಯಾವುದೋ ಒಂದು ಹೋಟ್ಲ್ ಗೊತ್ತು ಅಂತ ಅಂತಿದ್ದ, ಅದೇ ಯಾವುದು ಅಂತ ನೋಡ್ತಾ ಇದ್ದಾನೆ. ಹೋಟ್ಲ್ ಹತ್ರ ಬಂದ್ರಿ. ಸೊ ನಾವು ನಮ್ಮ ಬ್ರಂಚ್ ಮಾಡಿದಾದ್ಮೇಲೆ ಸಿಗೋಣ. ಸೊ ನಮ್ಮ ಬ್ರಂಚ್ ಎಲ್ಲ ಆಯಿತು. ಲೋಕಲ್ ಹೋಟ್ಲಲ್ಲಿ ತಿಂದ್ರಿ, ಟೇಸ್ಟು ಪರವಾಗಿಲ್ಲ. ಎಲ್ಲರೂ ಒಂದೊಂದು ದೋಸೆ ತೊಗೊಂಡ್ರಿ, ನಾಲ್ಕು ಜನರು ಒಂದು ರೈಸ್ ತೊಗೊಂಡು ನಾಲ್ಕು ಜನ ಶೇರ್ ಮಾಡಿದ್ರಿ. ಸೊ ಗಾಡಿ ಮೈಲೇಜ್ ಬಂದು ಹತ್ತತ್ರ ನನಗೆ ಟ್ವೆಂಟಿ ಟು ಟ್ವೆಂಟಿ ಫೈವ್ ಕೊಡ್ತಾಯಿತ್ತು ಸ್ಟಾಕ್ ಎಕ್ಸಾಸ್ಟ್ ಇದ್ದಾಗ. ರೆಡ್ ರೋಸ್ಟರ್ ಎಕ್ಸಾಸ್ಟ್ ಹಾಕ್ಸಿದಾದ್ಮೇಲೆ ಏಯ್ಟೀನ್ ಕೊಡುತ್ತೆ. ಪರ್ಫಾರ್ಮೆನ್ಸ್ ಎಕ್ಸಾಸ್ಟ್ ಹಾಕಿದ್ಮೇಲೆ ನಿಮಗೆ ಪರ್ಫಾರ್ಮೆನ್ಸ್ ಇನ್ಕ್ರೀಸ್ ಆಯಿತು ಅಂತಂದರೆ ಮೈಲೇಜ್ ಒಂಚೂರು ಡಿಕ್ರೀಸ್ ಆಗೇ ಆಗುತ್ತೆ. ಇದುವರೆಗೂ ನನ್ಗೆ ಪೊಲೀಸವರು ಯಾರು ಹಿಡ್ದಿಲ್ಲ ಸೌಂಡಿಂದ. ಸೊ ಇದಕ್ಕೆ ಡಿ ಪಿ ಕಿಲ್ಲರು ಬರುತ್ತೆ. ಹೈ ಗೇರ್ ಮಾಡಿಕೊಂಡು ಲೋ ಆರ್ ಪಿ ಎಮ್ ಅಲ್ಲಿ ಓಡಿದ್ರೆ ನಿಮಗೆ ಬೇಸಿಕ್ಲಿ ಸ್ಟಾಕ್ ಎಕ್ಸಾಸ್ಟ್ ಸೌಂಡೇ ಕೇಳಿಸೋದು. ಎಕ್ಸಾಸ್ಟ್ ಚೇಂಜ್ ಮಾಡ್ಸಿದ್ದೀನಿ ಅಂತ ಒಂಚೂರು ಗೊತ್ತಾಗೋದೇ ಇಲ್ಲ. ನಿಮ್ಗೆ ಡಿ ಪಿ ಕಿಲ್ಲರ್ ತುಂಬ ಯೂಸ್ ಆಗುತ್ತೆ. ಡಿ ಪಿ ಕಿಲ್ಲರ್ ಏನಿಲ್ಲ, ಮ್ಯಾಕ್ಸಿಮಮ್ ಒಂದು ಟೂ ತ್ರೀ ಮಿನಿಟ್ಸಲ್ಲಿ ನೀವು ಡಿ ಪಿ ಕಿಲ್ಲರ್ನ ಹಾಕೊಂಡ್ಬಿಡ್ಬೋದು. ಹೊಸಕೋಟೆ ಹತ್ರ ಬಂದರೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಬೇಕಂತ ಇದ್ದೀನಿ. ಸೊ ವಿಡಿಯೋ ಎಂಜಾಯ್ ಮಾಡಿದ್ರಿ ಅಂತ ಅನಿಸುತ್ತೆ. ಇದೇ ಫಸ್ಟ್ ನಾನೊಂದು ರೈಡ್ ವಿಡಿಯೋ ಹಾಕಿದ್ದಿದ್ದು. ಸೊ ಮೊದಲೆಲ್ಲ ಏನಾದರೂ ಒಂದು ಟಾಪಿಕ್ ಇಟ್ಕೊಂಡು ಆ ಟಾಪಿಕ್ ಬಗ್ಗೆ ಮಾಡ್ತಾಯಿದ್ದೆ. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದೇ ಥರ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ see you all on the next video.